Hi friends, welcome to my channel. ನಾನಿವತ್ತು Hiriyur ತಾಲೂಕು, Chitradurga District, ಹಿರಿಯೂರಿಂದ ಇಲ್ಲಿಗೆ ಅಂದರೆ ಈ ಜಮೀನಿಗೆ ಹದಿಮೂರು ಕಿಲೋಮೀಟ್ರ್ ಆಗುತ್ತೆ ಹಿರಿಯೂರಿಗೆ. ಇನ್ನು ಬೆಂಗಳೂರಿಗೆ ಒಂದು ನೂರ ಅರವತ್ತು ಕಿಲೋಮೀಟ್ರ್ ಆಗುತ್ತೆ ಈ ಜಾಗಕ್ಕೆ. ಇನ್ನು ಈ ಜಮೀನಲ್ಲಿ ಏನೆಲ್ಲ ಯೂಸ್ ಮಾಡ್ಕೋಬೋದು, ಮಣ್ಣು ಯಾವುದು, ಇಲ್ಲಿ ನೀರಿನ ಸ್ಥಿತಿ ಹೇಗಿದೆ, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಮುಂದೆ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಇದು ವಿಲೇಜ್ ಅಟ್ಯಾಚ್ ಇರುವಂಥ ಎರಡು ಎಕರೆ ಮಾರುವಂಥ ಜಮೀನು. ಇನ್ನು ಒಂದು ಎಕರೆ ನಿಮಗೆ ತೆಂಗು ಹಾಕಿದ್ದಾರೆ, ಇನ್ನು ಒಂದು ಎಕರೆ ಖಾಲಿ ಇದೆ. ವಿಲೇಜ್ಗೆ ಇಪ್ಪತ್ತಡಿ ದಾರಿ ಇದೆ. ನಿಮ್ಗೆ ಆರಂಭದಲ್ಲಿ ತೋರಿಸಿದ್ನಲ್ಲ ವಿಲೇಜ್ ಹತ್ರ, ವಿಲೇಜೇ ವಿಲೇಜ್ಗೆ ಅಟ್ಯಾಚೇ ಇರೋದು ಈ ಜಮೀನು. ಇನ್ನು ಜೊತೆಗೆ ವೇದವತಿ ನದಿ ಅಟ್ಯಾಚ್. ನಿಮಗೆ ತೆಂಗಿನ ಗಿಡ ಅದಾದ್ಮೇಲೆ ಒಂದು ಬೋರ್ ಇದೆ ಜಮೀನಲ್ಲಿ. ತೆಂಗಿನ ಗಿಡ ಆದಮೇಲೆ ವೇದಾವತಿ ನದಿನೇ ಬರೋದು. ಒಂದು ಒಳ್ಳೆ ಲೊಕೇಶನ್ ಬೇಕಂದರೆ ವಿಲೇಜ್ ಪಕ್ಕ ನನಗೆ ಬೇಕು ಅನ್ನೋರು ಈ ಕಡೆ ಗಮನ ಹರಿಸ್ಬೋದು. ಜೊತೆಗೆ ವಿಲೇಜ್ ಅಟ್ಯಾಚ್ ಇರೋದು ಪ್ಲಸ್ ಪಾಯಿಂಟ್ ಆಗುತ್ತೆ. ಇನ್ನು ನೀರಿಂದಂತೂ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೇ. ನಿಮಗೆ ಪಕ್ಕದಲ್ಲಿ ಅಡಿಕೆ ತೋಟ ಇದೆ, ತೆಂಗಿನ ತೋಟ, ಅಡಿಕೆ ತೋಟ, ವಿಲೇಜ್ ಅಟ್ಯಾಚ್. ನೀರಿಂದಂತೂ ಯಾವುದೇ ರೀತಿ ಈ ಭಾಗದಲ್ಲಿ ಸಮಸ್ಯೆ ಇಲ್ಲ. ಈ ಜಮೀನನ್ನು ಮಾರುವ ಉದ್ದೇಶದಿಂದ ಜಮೀನಿನ ಮಾಲೀಕ ಈ ರೀತಿ ಬಿಟ್ಟಿದ್ದಾನೆ ಹೊರತುಪಡಿಸಿ ಬೇರೆ ಯಾವ ಕಾರಣಗಳು ಕೂಡ ಇಲ್ಲ. ವಿಲೇಜ್ ಅಟ್ಯಾಚ್ ಇರೋದು, ವಿಲೇಜ್ ಅಟ್ಯಾಚ್ ಅಂತಲ್ಲ, ವಿಲೇಜ್ ಹತ್ರನೇ ಇರೋದು. ಇಪ್ಪತ್ತಡಿ ದಾರಿ ಇದೆ ತಾರ್ ರೋಡ್ಗೆ. ಇನ್ನು ಎರಡನೇದಾಗಿ General Property, ಯಾವುದೇ ರೀತಿ ತಂಟೆ ತಕರಾರು ಆ ಥರದ್ದು ಯಾವುದೇ ಸಮಸ್ಯೆ ಈ ಜಮೀನಿಗೆ ಇಲ್ಲ. ನೀವೇನಾದರೂ ವಿಲೇಜ್ ಅಟ್ಯಾಚ್ ಇರುವಂಥದ್ದು ಒಂದು ಅಗ್ರಿಕಲ್ಚರ್ ಲ್ಯಾಂಡ್ ಬೇಕು ಅಂತ ಹುಡುಕೋರು ತುಂಬ ಸೂಕ್ತ ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಮಣ್ಣು ಬ್ಲಾಕ್ ಸಾಯಿಲ್. ನಿಮ್ಗೇನಾದರೂ ಬ್ಲಾಕ್ ಸಾಯಿಲ್ ಬೇಕು ಅನ್ನೋರು ಇಂಟ್ರೆಸ್ಟ್ ಇದ್ದವರು ಕೂಡ ಈ ಕಡೆ ಗಮನ ಹರಿಸ್ಬೋದು. ವಿಲೇಜ್ ಅಟ್ಯಾಚು, ಬ್ಲಾಕ್ ಸಾಯಿಲ್, ಯಾವುದೇ ರೀತಿ ಸಮಸ್ಯೆ ಇಲ್ಲ, ನೀರಿಂದು ಸಮಸ್ಯೆ ಇಲ್ಲ, General Property, ಯಾವುದೇ ರೀತಿ ಈ ಲ್ಯಾಂಡ್ ಅಂತೂ ನೇರವಾಗಿ ರಿಜಿಸ್ಟ್ರಿಗೆ ರೆಡಿಯಾಗಿದೆ. ಇನ್ನು ರೇಟ್ ಕೂಡ ಹೇಳ್ತೀನಿ ನಾನು. ಅದನ್ನು ಹೇಳೋದಕ್ಕಿಂತ ಮುಂಚೆ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದಿಷ್ಟು ಕಾಲ್ಸನ್ನು ರಿಸೀವ್ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ಕ್ಷಮೆ ಇರಲಿ. ಮುಂದಿನ ದಿನಗಳಲ್ಲಿ ಎಲ್ಲ ಕಾಲ್ಸನ್ನು ರಿಸೀವ್ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ನೀವೇನಾದರೂ ಜಮೀನನ್ನು ನೋಡಲೇಬೇಕು ಅಂದಾಗ ನಾವೇನಾದರೂ ಕಾಲ್ ರಿಸೀವ್ ಮಾಡಿಲ್ಲ ಅಂದರೆ ನೀವು ನೇರವಾಗಿ ನಮ್ಮ ಆಫೀಸ್ ಹತ್ರ M K properties Challakere ಅಂತ ಸರ್ಚ್ ಮಾಡಿದ್ರೆ ಗೂಗಲಲ್ಲಿ ನೇರವಾಗಿ ನಮ್ಮ ಆಫೀಸ್ ಲೊಕೇಶನ್ ಸಿಗುತ್ತೆ. ನೀವು ನಮ್ಮ ಆಫೀಸ್ ಹತ್ರನೇ ಬರ್ಬೋದು. ನಿಮಗೆ ಜಮೀನು ತೋರಿಸುವಂಥ ಕೆಲಸ ಮಾಡ್ತೀವಿ, ಯಾವುದೇ ರೀತಿ ತೊಂದರೆ ಇಲ್ಲ. ನೀವು ಫೋನ್ ರಿಸೀವ್ ಮಾಡಿಲ್ಲ ಅಂದ ತಕ್ಷಣ ಯಾವುದೇ ರೀತಿ ಅನುಮಾನ ಪಡೋದು ಬೇಡ. ನೇರವಾಗಿ ನಮ್ಮ ಲೊಕೇಶನನ್ನು ಹಾಕೊಂಡ್ರೆ ಲೊಕೇಶನ್ ಆಫೀಸ್ ಹತ್ರ ಕರ್ಕೊಬರುತ್ತೆ. ಇನ್ನು ಒಂದು ಎಕರೆ ತೆಂಗಿದೆ, ಈಗಾಗಲೇ ನೀವು ನೋಡ್ತಾ ಇದ್ದೀರಾ ನೋಡ್ರಿ, ಒಂದು ಎಕರೆ ತೆಂಗಿದೆ, ವಿಲೇಜ್ ಅಟ್ಯಾಚು, ಜೊತೆಗೆ ವೇದವತಿ ನದಿ ಅಟ್ಯಾಚ್. ವೇದವತಿ ನದಿ ಅಟ್ಯಾಚ್ ಎರಡು ಎಕರೆ. ಇನ್ನು ಈ ಜಮೀನಿನ ಬೆಲೆ ನಿಮಗೆ ಮತ್ತೆ ಹೇಳ್ತಾ ಇದ್ದೀನಿ. ಈ ಜಮೀನಿನ ಬೆಲೆ ಒಂದು ಎಕರೆ, ನಾನು ಒಂದು ಎಕರೆ ನಿಮಗೆ ಇಪ್ಪತ್ತು ಲಕ್ಷ ಹೇಳ್ತಾರೆ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ವಿಲೇಜ್ ಅಟ್ಯಾಚ್ ಇರೋದ್ರಿಂದ ಸ್ವಲ್ಪ ರೇಟ್ ಜಾಸ್ತಿ ಹೇಳ್ತಾರೆ. ಇತ್ತೀಚಿನ ದಿನಗಳಲ್ಲಿ ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತೀನಿ, ರೇಟನ್ನು ನಾವು ಓನರನ್ನು ಕೇಳಿ ಹಾಕಿರ್ತೀವಿ. ಇನ್ನು ಕೆಲವರು ಉದ್ದೇಶಪೂರ್ವಕವಾಗಿ ಬೆಲೆಯನ್ನು ಜಾಸ್ತಿ ಹೇಳ್ತಿದ್ದಾರೆ. ಆ ಥರ ಇದ್ದಾಗ ನೀವೇನು ಮಾಡಬೇಕಾಗುತ್ತೆ ಅಂದರೆ, ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಅಕ್ಕಪಕ್ಕದಲ್ಲಿ ವಿಚಾರಿಸಿ, ನೀರಿನ ಸ್ಥಿತಿ, ಬೆಲೆ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಇದನ್ನು ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ರೇಟು ನಾವು ಹೇಳೋದನ್ನು ಫೈನಲ್ ಮಾಡ್ಕೋಬೇಡಿ, ಅಕ್ಕಪಕ್ಕದಲ್ಲಿ ವಿಚಾರಿಸಿ ಬೆಲೆಯನ್ನು ನಿಗದಿಪಡಿಸ್ಕೊಳ್ಳಿ. ಯಾಕೆಂದರೆ ಸುಮ್ಮನೆ ಯಾರೋ ಹೇಳ್ಬಿಟ್ರು ರೇಟನ್ನ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ, ಅವೆಲ್ಲ ಸುಳ್ಳು. ಸ್ಥಳಕ್ಕೆ ಬಂದಾಗ ಅಕ್ಕಪಕ್ಕದಲ್ಲಿ ವಿಚಾರಿಸಿ ಅಂತ ನಾನು ಹೇಳ್ತಾ, ಒಂದು ಎಕರೆ ಇಪ್ಪತ್ತು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಈ ಕಡೆ ಗಮನ ಹರಿಸಿ ಅಂತ ಹೇಳ್ತಾ, ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕಂದ್ರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.